ಸ್ಯಾಟಲೈಟ್ ಚಾನಲ್ ಇಂದ ಯೂಟ್ಯೂಬ್ ಚಾನಲ್ ನವರೆಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಅಣ್ಣಪ್ಪನ ಶಕ್ತಿ ಎಂತದ್ದು, ತುಳುನಾಡ ದೈವ ದೇವರುಗಳ ಶಕ್ತಿ ಎಂತದ್ದು, ಸೌಜನ್ಯದ ಶಕ್ತಿ ಎಂತದ್ದು ಅಂತೇಳಿ. ಇವನಷ್ಟು ಫ್ರಾಡ್ ವ್ಯಕ್ತಿ ಬೇರೆ ಯಾರು ಇಲ್ಲ. ಕೊಳಕು ವ್ಯಕ್ತಿ, ಕೀಳು ವ್ಯಕ್ತಿ, ನೀಚ ವ್ಯಕ್ತಿ, ನಾತ ವ್ಯಕ್ತಿ ಅವನೇ ಪವರ್ ಟಿವಿಯ ಡೋಂಗಿ MD Rakesh Shetty. ಯಾರಿಂದಲೂ ಹಣ ಸಿಕ್ಕರೆ ನಾಯಿ ತರ ನಾಯಿಯ ಹೇಲನ್ನು ತಿಂದು ಬದುಕುವಂತ ನೀಚ ವ್ಯಕ್ತಿ ಇವನು.
ಧರ್ಮಸ್ಥಳ ಮೋಕ್ಷ ಪ್ಲೇಸ್ ಅಂತ ಹೋಗ್ತಾರೆ. ಕಷ್ಟ ಬಂದ್ರೆ ಹೋಗ್ತಾರೆ, ಲವ್ ಫೇಲ್ಯೂರ್ ಆದ್ರೆ ಹೋಗ್ತಾರೆ, ಸಾಲ ಜಾಸ್ತಿ ಆದ್ರೆ ಹೋಗ್ತಾರೆ, ಹೋಗ್ತಾರೆ, ಸೂಸೈಡ್ ಮಾಡ್ಕೋತಾರೆ.
ಧರ್ಮವನ್ನು ಕಾಪಾಡುವಂತ ಅಧಿಕಾರಿ ಅನ್ನುವಂತ ವಿಚಾರದಲ್ಲಿ ಹೇಳ್ತಾ ಇದ್ದಂತ ದನಿಗಳಿಗೆ ಪಬ್ಲಿಕ್ ಈಗ ಚೀ ತೂ ಅಂತೇಳಿ ಉಗಿತಾ ಇದೆ ಅಲ್ವಾ? ಅವರು ಮತ್ತು ನೀನು ಹೋಗಿ ಮೋಕ್ಷ ಸಿಗಬೇಕಂತ ಹೇಳಿದ್ರೆ ಅಲ್ಲೇ ಹೋಗಿ ಸುಸೈಡ್ ಮಾಡಿ ಇಬ್ರು ಧರ್ಮಸ್ಥಳದಲ್ಲಿ ಈಗ. ಸೊಲ್ಮೆಲು and welcome to our YouTube family Kudla Rampage. Rakesh ಶೆಟ್ಟಿಯ ಪರಿಸ್ಥಿತಿ ಈ ಮಟ್ಟಿಗೆ ಬರಬಾರ್ದಿತ್ತು. ಯೂಟ್ಯೂಬರ್ಸ್ ಅನ್ನು ಹೀಯಾಳಿಸಿ ನಿಂದಿಸಿ ಮಾತಾಡ್ತಿದ್ದಂತ ರಾಕೇಶ್ ಶೆಟ್ಟಿ ಒಬ್ಬ ಡೋಂಗಿ, ಒಬ್ಬ ನೀಚ ಪವರ್ ಟಿವಿಯ MD ಅಂತೇಳಿ ಹೇಳ್ಕೊಂಡು ಬಂದಿದ್ದಂತಹ ರಾಕೇಶ್ ಶೆಟ್ಟಿ ಈಗ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವ ಪರಿಸ್ಥಿತಿಗೆ ಬಂದಿದ್ದಾನೆ. ದೈವ ಶಕ್ತಿ ಎಂಥದ್ದು, ಸತ್ಯಮೇವ ಜಯತೆ ಅಂತೇಳಿ ಬರೆದಿದ್ದಾನೆ. ಎಲ್ಲಿ? ಟಿವಿಯಲ್ಲಿ ಇವನು ಸತ್ಯಮೇವ ಜಯತೆ ಅಂತ. ಇವನ ಸತ್ಯಮೇವ ಜಯತೆ ಯಾವ ರೀತಿ ಆಗಿದೆ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಹೋಗ್ತೀನಿ ನಾನು ಮುಂದೆ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯ ಫ್ರಾಡ್ ಮಾಡಿದ್ದಾನೆ, ಯಾವ ರೀತಿಯ ನೀಚ ವ್ಯಕ್ತಿ ಇವರು, ಒಬ್ಬರ ಹೇಲನ್ನು ತಿಂದು ಬದುಕುವಂತ ವ್ಯಕ್ತಿ ಇವನು ಅಂತೇಳಿ. ಅಂತ ಹೇಳಿದ್ರೆ ಯೂಟ್ಯೂಬೇ ಈಗ ನಮಗೆ ಸಿಲ್ವರ್ ಪ್ಲೇ ಬಟನ್ ಅನ್ನು ಕಳಿಸಿದೆ, ನಮಗೆ ಒಂದಷ್ಟು ಭರವಸೆಯನ್ನು ಕೂಡ ಕೊಟ್ಟಿದೆ. ಯೂಟ್ಯೂಬ್ ನಿಮ್ಮ ಜೊತೆಗೆ ನಾವಿದ್ದೀವಿ, ನಿಮ್ಮ ಕಂಟೆಂಟ್ಗೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನುವಂತ ವಿಚಾರದಲ್ಲಿ ನಮ್ಗೆ ಈಗ ಯೂಟ್ಯೂಬ್ ಸಿಲ್ವರ್ ಪ್ಲೇ ಬಟನ್ ಬರುವ ಹೊತ್ತಲ್ಲಿ ಅವನ ಟಿವಿ ಚಾನಲ್ ಬಂದಾಗಿದೆ ಅಂತ ಹೇಳಿದ್ರೆ ಯೋಚನೆ ಮಾಡಿ, ದೇವರ ಪವಾಡ, ಅನ್ನಪ್ಪನ ಪವಾಡ, ಸೌಜನ್ಯನ ಪವರ್ ಎಷ್ಟಿರ್ಬೇಡ ಅನ್ನುವಂಥದ್ದು, ಯಾರ ಪರವಾಗಿ ಅನ್ನಪ್ಪ ನಿಂತಿದ್ದಾನೆ ಅಂತುವಂಥದ್ದನ್ನು ಯೋಚನೆ ಮಾಡಿ. ಈ ಅಯೋಗ್ಯನ ಪರಿಸ್ಥಿತಿ, ರಾಕೇಶ್ ಶೆಟ್ಟಿಯ ಪರಿಸ್ಥಿತಿ ಈ ಮಟ್ಟಕ್ಕೆ ಬರೋಕೆ ಕಾರಣ ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ಅನ್ನಪ್ಪನ ಶಕ್ತಿ, ಮಂಜುನಾಥನ ಶಕ್ತಿ, ಸೌಜನ್ಯ ಅನ್ನುವಂತ ಶಕ್ತಿ. ಇಲ್ಲಂತ ಹೇಳಿದ್ರೆ ಎಷ್ಟೋ ವರ್ಷಗಳಿಂದ ಇವನು ಫೇಕ್ ಡಾಕ್ಯುಮೆಂಟ್ಸ್ ಅನ್ನು ಇಟ್ಕೊಂಡಿದ್ದ, ಫೇಕ್ ಆಗಿ ನ್ಯೂಸ್ ಅನ್ನು ಮಾಡ್ತಾ ಇದ್ದ, ಒಂದಷ್ಟು ಜನರಿಗೆ ಬೆದರಿಕೆ ಹಾಕ್ತಾ ಇದ್ದ, ಆ ಚಾನಲ್ ಅನ್ನು ಇಟ್ಕೊಂಡು ಒಂದಷ್ಟು ಜನರಿಗೆ ಹಿಂಸೆಯನ್ನು ಕೂಡ ಕೊಡ್ತಾ ಇದ್ದ. ಈ ಹೊತ್ತಿಗೆನೆ ಹೋಗ್ಬೇಕು ಅಂತ ಹೇಳಿದ್ರೆ ಯೋಚನೆಯನ್ನು ಮಾಡಿ ನೀವು. ಅನ್ನಪ್ಪನ ಬೆಟ್ಟದಲ್ಲಿ ಏನ್ ಪ್ರಾರ್ಥನೆ ಮಾಡಿದ್ದ ಇವನು? ಅನ್ನಪ್ಪ ನಮ್ಮ ಜೊತೆಗೆ ಇದ್ದಾನೆ, ಅದು ಕೂಡ ಅನ್ನಪ್ಪನಿಗೆ ಬೆನ್ನಾಕಿ ಪ್ರಾರ್ಥನೆಯನ್ನು ಮಾಡಿರುವಂತದ್ದು ಇವನು. ಅನ್ನಪ್ಪ ಮಂಜುನಾಥ ಪವರ್ ಟಿವಿಯ ಜೊತೆಗೆ ಇದ್ದಾನೆ, ಸತ್ಯವನ್ನೇ ನಾವು ಮಾತಾಡ್ತೀವಿ, ನ್ಯಾಯ ದೊರಕಿಸಿಕೊಡುವುದೇ ನಾವು ಅಂತ ಹೇಳಿ.
ಅಣ್ಣಪ್ಪನ ಎದುರುಗಡೆ ನಿಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡಿ ಹೇಳಲಿಕ್ಕೆ ಬಂದಿದ್ದೀನಿ. ಈ ಒಂದು ಹೋರಾಟದಲ್ಲಿ ನನ್ನ ಜೀವ ಹೋದ್ರೂ ಹೋರಾಡ್ತೀನಿ, ಅಲ್ಲಿವರೆಗೆ ಹೋರಾಡ್ತೀನಿ. ಅಣ್ಣಪ್ಪ ನನ್ನೊಟ್ಟಿಗೆ ಇದ್ದಾನಂತ ತಿಳ್ಕೊಂಡಿದ್ದೀನಿ. ಈ ಕಾರ್ಯವನ್ನು ನನಗೆ ಅಣ್ಣಪ್ಪನೇ ನೀಡಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಪವರ್ ಟಿವಿ ಒಟ್ಟಿಗೆ ಅಣ್ಣಪ್ಪ ಮತ್ತೆ ಶ್ರೀ ಮಂಜುನಾಥ ಸ್ವಾಮಿ ಇದ್ದಾನಂತ ನಿಂತ್ಕೊಳ್ತೀನಿ. ಇದಕ್ಕಿಂತಲೂ ಸತ್ಯ ನಾನು ಇನ್ನೇನು ನಿಮ್ಮೆಡೆಗಡೆ ಹೇಳಲಿಕ್ಕಿಲ್ಲ. ಧನ್ಯವಾದಗಳು.
ಹಾಗಾದ್ರೆ ಯಾವ ರೀತಿ ಅಣ್ಣಪ್ಪ ನ್ಯಾಯ ಕೊಟ್ಟ ಅಂತ ಹೇಳಿದ್ರೆ, ಇವನ ಚಾನಲನ್ನೇ ಬಂದು ಮಾಡಿಸುವ ಮುಖೇನ ಅಣ್ಣಪ್ಪ ನ್ಯಾಯ ಕೊಟ್ಟಿರುವಂತದ್ದು.
ಸೌಜನ್ಯನ ಅತ್ಯಾಚಾರ ಆಗಿದ್ದು ತಾಯಿಯನ್ನು ಸೆಲೆಬ್ರಿಟಿ ಮಾಡ್ಲಿಕ್ಕಲ್ಲ.
ಈ ಭಿಕ್ಷುಕ ಸೌಜನ್ಯನ ತಾಯಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನಲ್ವಾ? ಸೌಜನ್ಯ ಅತ್ಯಾಚಾರ ಆಗಿರುವಂತದ್ದು ಸೌಜನ್ಯ ತಾಯಿಯನ್ನು ಸೆಲೆಬ್ರಿಟಿ ಮಾಡೋಕೆ ಅಲ್ಲ ಅನ್ನುವಂತ ವಿಚಾರದಲ್ಲಿ ನಾಲಾಯಕ್ ನನ್ ಮಗನೇ, ನಾಯಿಗಳ ಹೇಲನ್ನು ತಿನ್ನು ಬದುಕುವಂತ ನೀಚ ಗಿರಾಕಿ ನೀನು. ನಿನ್ನನ್ನು ಈ ನಾಯಿಗಳೇ ಸೆಲೆಬ್ರಿಟಿ ಮಾಡಿರುವಂತದ್ದು. ನಾಯಿಗಳ ಹೇಲನ್ನು ತಿಂದು ನೀನು ಸೆಲೆಬ್ರಿಟಿ ಆಗಿರುವಂತದ್ದು ನೆನಪಲ್ಲಿಟ್ಕೋ. ನಿನ್ನ ಹೆಂಡತಿ ನಿನ್ನ ಮಕ್ಕಳಿಗೆ ಇದೇ ರೀತಿ ಪರಿಸ್ಥಿತಿ ಬರ್ತಾ ಇದ್ರೆ, ಎಲ್ಲೂ ಕೂಡ ನ್ಯಾಯ ಸಿಗ್ಲಿಲ್ಲ ಅಂತೇಳಿ ಆಗ್ತಾ ಇದ್ರೆ ನೀನೇನ್ ಮಾಡ್ತಾ ಇದ್ದಿ?
ತಿಮರೋಡಿಯನ್ನ ನಾಯಿಗೆ ಅಪಮಾನ ಮಾಡಬೇಡ ನೀನು, ತಿಮರೋಡಿ ಹೆಸರು ನಾಯಿಗಿಟ್ರೆ ನಾಯಿಗೆ ಅಪಮಾನ ಆಗುತ್ತೆ ಅಂತ. ಅವನೊಬ್ಬ ಚರಂಡಿಯ ಕೊಚ್ಚೆ, ಅವನು ಗಬ್ಬು ವಾಸನೆ, ಅವನ ಹತ್ರ ಹೋಗ್ಲಿಕ್ಕಾಗಲ್ಲ.
ತಿಮರೋಡಿಯನ್ನು ಗಬ್ಬು ವಾಸನೆ ಅಂತ ಹೇಳಿದಂತ ಈ ರಾಕೇಶ್ ಶೆಟ್ಟಿ ನಾತ ವ್ಯಕ್ತಿಗೆ ಈಗ ಇವನನ್ನು ಮೂಸೋರು ಯಾರು ಇಲ್ಲ ಈ ನಾತರನ್ನು. ಇದು ಅಣ್ಣಪ್ಪ ಮಂಜುನಾಥ ಕೊಟ್ಟಂತಹ ದೊಡ್ಡ ಶಿಕ್ಷೆ. ಇದಕ್ಕಿಂತ ಶಿಕ್ಷೆ ಯಾವ್ದಾದ್ರೂ ಬೇಕಾ? ನಾಯಿಗಿಂತ ಕಡೆ ಆಗಿದ್ದಾನೆ, ಚರಂಡಿಯ ಕೊಳಕು ಕೊಚ್ಚೆ ನೀರಿಗಿಂತ ನಾತ ಗಬ್ಬು ವಾಸನೆ ಬರ್ತಾ ಇದೆ. ಇದಕ್ಕಿಂತ ದೊಡ್ಡ ಶಿಕ್ಷೆ ಯಾವುದು ಬೇಕು ಇವನಿಗೆ? ತಿಮರೋಡಿಯನ್ನು ಗಬ್ಬು ನಾತ ಅಂತ ಹೇಳ್ತಾನಲ್ವಾ? ಒಂದು ಹೆಣ್ಣಿಗೋಸ್ಕರ ನ್ಯಾಯಕ್ಕೋಸ್ಕರ 10-11 ವರ್ಷದಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದೆಷ್ಟೋ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಅದೆಷ್ಟೋ ಜನರ ಬಾಳಿಗೆ ಬೆಳಕನ್ನು ನೀಡಿದ್ದಾರೆ ತಿಮರೋಡಿ. ಹೋಗಿ ನೋಡು, ನೋಡಿದಾಗ ಗೊತ್ತಾಗುತ್ತೆ ಅವರ ಬಗ್ಗೆ ಏನು, ಎಷ್ಟು ಕೇಸಿದೆ. ನಿನ್ನಂತ ಫ್ರಾಡ್ ಮಾಡಿ ಸಿಕ್ಕಿ ಹಾಕಿಕೊಂಡಿರುವಂತ ಕೇಸ್ ಅಲ್ಲ. ಧೈರ್ಯದಿಂದ ಗಂಡಸುತನದಿಂದ ಒಂದಷ್ಟು ಪ್ರಶ್ನೆ ಮಾಡಿ ಹಿಂದೂ ಸಮಾಜವನ್ನು ಉಳಿಸಬೇಕು, ಹಿಂದೂ ಸಮಾಜದ ತಾಕತ್ತು ಏನು ತೋರಿಸಿದಂತ ವ್ಯಕ್ತಿ ತಿಮರೋಡಿ. ಅದಕ್ಕೋಸ್ಕರ ಕೇಸನ್ನು ಹಾಕೊಂಡಿರುವಂತದ್ದು. ನಿನ್ನಾಗೆ ಫ್ರಾಡ್ ಮಾಡಿ ದಂಧೆ ಮಾಡಿ ನಾಯಿಗಳ ಹೇಲನ್ನು ತಿಂದು ಬದುಕುವಂತ ಗಿರಾಕಿ ತಿಮರೋಡಿ ಅಲ್ಲ. ಅದಕ್ಕಿಂತ ಕೆಟ್ಟ ವಾಸನೆ, ನಾತ ವಾಸನೆ, ಗಬ್ಬು ವಾಸನೆ ಈಗ ನಿಂದು ಬರ್ತಾ ಇದೆ ಅಲ್ವಾ? ಇದಕ್ಕೇನ್ ಹೇಳ್ತೀಯ ನೀನು?
ಇನ್ನೊಬ್ಳಿದ್ದಾಳೆ, ಕಾಮಾಟಿಪುರದ ಕಾಮಾಕ್ಷಿ, ಪ್ರಸನ್ನಾಕ್ಷಿ ಅಂತ. ಅವಳ ಬಿಸ್ನೆಸ್ ಏನ್ ಗೊತ್ತಾ? 2011ರಲ್ಲಿ ಬೊಂಬೈಯ ಗ್ರ್ಯಾಂಡ್ ರೋಡ್ ಅಂತ ಒಂದಿದೆ, ಅಲ್ಲಿಗೆ ಹುಡುಗಿರನ್ನು ಸಪ್ಲೈ ಮಾಡ್ತಾ ಇದ್ದ ಅಮ್ಮ.
ಪ್ರಸನ್ನ ರವಿ ಹೋರಾಟಗಾರರನ್ನು ಕಾಮಾಟಿಪುರದ ಕಾಮಾಕ್ಷಿ ಮತ್ತೇನೋ ದಂಧೆ ಮಾಡ್ತಾ ಇದ್ಲು ಅನ್ನುವಂತ ವಿಚಾರದಲ್ಲಿ ಇವನು ಮಾತಾಡ್ತಾನಲ್ವ, ನಾಲಾಯಕ್, ನೀಚ, ಕೊಳಕು, ನಾತ ಮನುಷ್ಯ. ಇವನ ಹಣೆ ಬರ ನೋಡಿ. ದುಬೈಗೆ ಹುಡುಗಿಯರನ್ನು ಮಾರುತ್ತಿದ್ದ ಅನ್ನುವಂತ ವಿಚಾರದಲ್ಲಿ ಬಸವನಗುಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ಕೂಡ ದಾಖಲಾಗಿದೆ. ಇವನಂತ ನೀಚ ಮನುಷ್ಯ, ಇವನಂತ ಗಿರಾಕಿಗಳು ಬೇಕಾ? ಇವನೆಲ್ಲ ಮಾತಾಡ್ತಾ ಇದ್ದಾನಲ್ವಾ ಈ ಸ್ಪೀಚ್ ಅಲ್ಲಿ, ಇದು ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳಿದ್ರೆ ಇವನ ಓನ್ ಎಕ್ಸ್ಪೀರಿಯನ್ಸ್. ಮಾನಭಂಗ ಯತ್ನ, ಕೊಲೆ ಬೆದರಿಕೆ ಮಾಡುವಂತ ಈ ನೀಚ ವ್ಯಕ್ತಿಗೆ ಕಾಮಾಟಿಪುರದ ಕಾಮಾಕ್ಷಿ ಅನ್ನುವಂತ ವಿಚಾರದಲ್ಲಿ ಒಂದಷ್ಟು ಮಾತಾಡ್ತಾನೆ ಅನ್ನುವಂಥದ್ದು ಹೇಳಿದ್ರೆ ಇವನಿಗೆ ಎಷ್ಟು ಕೆಟ್ಟ ವ್ಯಕ್ತಿ ಅಂತೇಳಿ ಯೋಚನೆ ಮಾಡಿ. ಇವನೊಬ್ಬ ಎಷ್ಟು ಕೆಟ್ಟ ವ್ಯಕ್ತಿ, ಇವನೊಬ್ಬ ಎಷ್ಟು ನೀಚ ವ್ಯಕ್ತಿ ಅಂತೇಳಿ ಯೋಚನೆ ಮಾಡಿ. ಇವನಿಗೆ ಮಾತಾಡುವಂತ ಹಕ್ಕು, ನೈತಿಕತೆ ಇದೆಯಾ ಇವನಿಗೆ?
ಧರ್ಮಸ್ಥಳ ಮೋಕ್ಷ ಪ್ಲೇಸ್ ಅಂತ ಹೋಗ್ತಾರೆ. ಕಷ್ಟ ಬಂದ್ರೆ ಹೋಗ್ತಾರೆ, ಲವ್ ಫೇಲ್ಯೂರ್ ಆದ್ರೆ ಹೋಗ್ತಾರೆ, ಸಾಲ ಜಾಸ್ತಿ ಆದ್ರೆ ಹೋಗ್ತಾರೆ, ಸೂಸೈಡ್ ಮಾಡ್ಕೋತಾರೆ. ಇವನು ಒಂದಿನ ಅಲ್ಲೇ ಹಾರೋದು ನೆನ್ಪಿಟ್ಕೊಳ್ಳಿ. ಇವಂದು ಬಾಡಿನೂ ನಿಮ್ಗೆ ಅಲ್ಲೇ ಸಿಗುದು.
ಧರ್ಮಸ್ಥಳ ಅನ್ನುವಂಥದ್ದು ಮೋಕ್ಷ ಪ್ಲೇಸ್ ಅಂತೇಳಿ ಹೇಳ್ತಾನಲ್ವ ಇವನು. ಕಷ್ಟ ಬಂದ್ರೆ ಹೋಗ್ತಾರೆ, ಮತ್ತೊಂದು ಬಂದ್ರೆ ಹೋಗ್ತಾರೆ, ಅಲ್ಲೋಗಿ ಸುಸೈಡ್ ಮಾಡ್ತಾರೆ ಅನ್ನುವಂತ ವಿಚಾರದಲ್ಲಿ ಮಾತಾಡ್ತಾನಲ್ವ ಇವನು ನೀಚ ವ್ಯಕ್ತಿ. ಸೊ ಹಾಗಾದ್ರೆ ನಿನ್ಗೆ ಈಗ ಕಷ್ಟ ಬಂದಿದೆ, ಈಗ ನಿಂಗೆ ಒಂದಷ್ಟು ಕಿರುಕುಳ ಆಗಿದೆ ಅಲ್ವಾ, ಈಗ ನೀನು ಹೋಗಿ ಅಲ್ಲಿ ಮೋಕ್ಷ ಸಿಗ್ಬೇಕು ಅಂತ ಹೇಳಿದ್ರೆ ಹೋಗಿ ಸುಸೈಡ್ ಮಾಡು. ಈಗ
ನ್ಯಾಯ ಬೇಕಲ್ವಾ ಕುಸುಮಾವತಿಯವರೇ? ತಾಯಿಯಾಗಿ ನಮ್ಮ ಆಫೀಸ್ಗೆ ಬನ್ನಿ. ನಿಮ್ಮ ಮಗನ ಸ್ಥಾನದಲ್ಲಿ ನಿಂತುಕೊಂಡು ನಾನು ನಿಮ್ಮ ಮಗಳ ಅತ್ಯಾಚಾರಿಯನ್ನು ಗಲ್ಲು ಶಿಕ್ಷೆ ಕೊಡಿಸುವವರೆಗೆ ನಿಮ್ಮೊಟ್ಟಿಗೆ ನಿಲ್ತೀನಿ.
ಸೌಜನ್ಯ ಅಮ್ಮಲಿಗೆ ಹೇಳ್ತಾನೆ ಇವನು ಏನು ಅಂತ ಹೇಳಿದ್ರೆ, ನಿಮ್ಗೆ ನ್ಯಾಯ ಬೇಕು ಅಂತ ಹೇಳಿದ್ರೆ ಪವರ್ ಟಿವಿಯ ಆಫೀಸಿಗೆ ಬನ್ನಿ ಅನ್ನುವಂತ ವಿಚಾರದಲ್ಲಿ ನಾಚಿಕೆ, ಮಾನ, ಮರ್ಯಾದೆ ಮೂರು ಬಿಟ್ಟಂತ ಲಜ್ಜೆಗೆಟ್ಟ ಇವನು. ಇವನ ಪವರ್ ಟಿವಿಯ ಕಟ್ಟಡವೇ ಅಕ್ರಮ. ಇವನ ಪವರ್ ಟಿವಿಯ ಕಟ್ಟಡದಲ್ಲಿ ಅಕ್ರಮವಾಗಿ ಆಫೀಸನ್ನು ನಿರ್ಮಾಣ ಮಾಡ್ತಾ ಇದ್ದಾನೆ ಅನ್ನುವಂತ ವಿಚಾರದಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಇವನಿಗೆ ಒಂದು ಮಗುವಿಗಲ್ಲ, ಹೆಣ್ಮಕ್ಕಳ ಬಗ್ಗೆ ಮಾತಾಡ್ತಾನೆ, ಮತ್ತೊಂದು ಮಾತಾಡ್ತಾನೆ, ಯಾರಿಗೂ ನ್ಯಾಯ ಕೊಡಕ್ ಸಾಧ್ಯ ಅಲ್ಲ, ಒಂದು ನಾಯಿಗೂ ಕೂಡ ನ್ಯಾಯ ಕೊಡೋಕೆ ಇವನಿಂದ ಸಾಧ್ಯ ಇಲ್ಲ ಅಂತ ಕಪಟ ವ್ಯಕ್ತಿ ಇವನು. ಇದು ದೇವರು ಅಣ್ಣಪ್ಪ ಮಂಜುನಾಥ ಮತ್ತು ಸೌಜನ್ಯ ಕೊಟ್ಟಿರುವಂತಹ ಶಕ್ತಿ, ಸೌಜನ್ಯದ ಶಕ್ತಿ, ಅದರಿಂದಾಗ್ಲೇ ಈ ವ್ಯಕ್ತಿಗೆ ಈ ರೀತಿ ಆಗಿದೆ. ಇದು ಬರೀ ಸ್ಟಾರ್ಟಿಂಗ್ ಅಷ್ಟೇ, ರಾಕೇಶ್ ಶೆಟ್ಟಿಗೆ ಇನ್ನೂ ಕೂಡ ಬಾಕಿ ಇದೆ. ಇವನ ಕಪಟ ಮುಖವಾಡ ಎಲ್ಲನೂ ಕೂಡ ಬಯಲಿಗೆ ಬರ್ಲಿಕ್ಕಿದೆ. ಇವನ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಲಿಕ್ಕಿದೆ. ರೌಡಿ ಶೀಟರ್ ಕೂಡ ಸದ್ಯಕ್ಕೆ ಓಪನ್ ಖಂಡಿತವಾಗ್ಲೂ ಆಕೆ ಆಗುತ್ತೆ. ಅಣ್ಣಪ್ಪ ಮಂಜುನಾಥ ನಮ್ಮ ಜೊತೆಗೆ ಇದ್ದಾನೆ, ಪವರ್ ಟಿವಿಯ ಜೊತೆಗೆ ಇದ್ದಾನೆ ಅಂತೇಳಿ ಹೇಳಿದ್ನಲ್ವಾ ಇವನು. ಅಣ್ಣಪ್ಪ ಮಂಜುನಾಥ ಪವರ್ ಟಿವಿಯ ಜೊತೆಗೆ ಯಾವುದೇ ರೀತಿ ಇದ್ದಾನೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇವನ ಮೇಲೆ ರೌಡಿ ಶೀಟರ್ ಓಪನ್ ಆಗುವ ಮುಖಾಂತರ ಅಣ್ಣಪ್ಪ ಮಂಜುನಾಥ ಬಂದು ನಿಲ್ತಾನೆ ನೋಡಿ. ಅಷ್ಟು ಫ್ರಾಡ್ ಇವನು, ಇವನಷ್ಟು ಫ್ರಾಡ್ ವ್ಯಕ್ತಿ ಬೇರೆ ಯಾರು ಇಲ್ಲ.
ಕೊಳಕು ವ್ಯಕ್ತಿ, ಕೀಳು ವ್ಯಕ್ತಿ, ನೀಚ ವ್ಯಕ್ತಿ, ನಾತ ವ್ಯಕ್ತಿ ಅವನೇ ಪವರ್ ಟಿವಿಯ ಡೋಂಗಿ MD Rakesh Shetty. ಈಗ ಯೂಟ್ಯೂಬ್ ಅಲ್ಲಿ ಬಂದು ಮಾತಾಡ್ತಾ ಇದ್ದೇನೆ, ಸ್ಯಾಟಲೈಟ್ ಚಾನೆಲ್ ಇಂದ ಯೂಟ್ಯೂಬ್ ಚಾನೆಲ್ ನವರೆಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಅಣ್ಣಪ್ಪನ ಶಕ್ತಿ ಎಂತದ್ದು, ತುಳುನಾಡ ದೈವ ದೇವರುಗಳ ಶಕ್ತಿ ಎಂತದ್ದು, ಸೌಜನ್ಯದ ಶಕ್ತಿ ಎಂತದ್ದು ಅಂತ ಹೇಳಿ. ಯಾರಿಂದಲೂ ಹಣ ಸಿಕ್ಕರೆ ನಾಯಿ ತರ ನಾಯಿಯ ಹೇಲನ್ನು ತಿಂದು ಬದುಕುವಂತ ನೀಚ ವ್ಯಕ್ತಿ ಇವನು. ಇವನಂತ ಬದುಕು ಯಾರಿಗೂ ಕೂಡ ಬರಬಾರ್ದು. ಸೊ ಯಾವ ಮಾಧ್ಯಮ ಕೂಡ ಮಾತಾಡ್ತಾ ಇಲ್ಲ ಇವನ ವಿರುದ್ಧವಾಗಿ. ಯಾಕೆ? ಇವನು ಮಾಧ್ಯಮ ರಂಗಕ್ಕೆ ಕಪ್ಪು ಚುಕ್ಕೆ, ಪತ್ರಿಕಾ ರಂಗಕ್ಕೆ ಕಪ್ಪು ಚುಕ್ಕೆ. ಮಾಧ್ಯಮದವರು ಒಂದು ವೇಳೆ ನಿಯತ್ತಾಗಿದ್ರೆ ಇವನ ಬಗ್ಗೆ ಮಾತಾಡಲೇಬೇಕು, ಧ್ವನಿ ಎತ್ತಲೇಬೇಕು, ಇವನನ್ನು ಬಾಯ್ಕಾಟ್ ಮಾಡಬೇಕು, ಇವನನ್ನು ಮಾಧ್ಯಮ ರಂಗದಿಂದ ಕಿತ್ತು ಹಾಕಬೇಕು. ಇಂಥ ನಾಲಾಯಕ್ ವ್ಯಕ್ತಿಗಳು ಮಾಧ್ಯಮ ರಂಗಕ್ಕೆ ಕಪ್ಪು ಚುಕ್ಕೆ. ಇಂಥ ನಾಲಾಯಕ್ ವ್ಯಕ್ತಿಗಳಿಂದ ಮಾಧ್ಯಮ ರಂಗಕ್ಕೆ ಕೆಟ್ಟ ಹೆಸರು ಬರುವಂಥದ್ದು. ಇವನು ಹೇಳ್ತಾನಲ್ವಾ, ಧರ್ಮಸ್ಥಳ ಅನ್ನುವಂಥದ್ದು ಮೋಕ್ಷ ಪ್ಲೇಸ್, ಏನಾದ್ರೂ ಕಷ್ಟ ಬಂದ್ರೆ ಸೂಸೈಡ್ ಮಾಡುವಂಥದ್ದು ಅಲ್ಲೇ ಅಂತೇಳಿ. ಕಟ್ಟ ಕಡೆಯದಾಗಿ ಹೇಳ್ತೀನಿ, ಇವನೂ ಕೂಡ ಮೋಕ್ಷ ಸಿಗ್ಬೇಕು ಅಂತ ಹೇಳಿದ್ರೆ ಕಡೆಯದಾಗಿ ಬಂದು ಸೂಸೈಡ್ ಮಾಡೋದು ಅಲ್ಲೇ.